ಹಾರೋಗೆರೆ ಪಟ್ಟಣದಲ್ಲಿ ತಪ್ಪಿದ ಭಾರಿ ಅನಾಹುತ. ರಾಯಬಾಗ ತಾಲೂಕಿನ ಹಾರೋಗೆರೆ ಪಟ್ಟಣದಲ್ಲಿ ನಡೆದ ಘಟನೆ. ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಹಿಡಕಲ್ ಮಾರ್ಗವಾಗಿ ರಾಯಬಾಗ ಹೋಗುವ ರಸ್ತೆಯಲ್ಲಿ ಪಲ್ಟಿ. ಹಾರೋಗೆರೆ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಪಲ್ಟಿ. ಚಾಲಕನು ತಿರುವನ್ನ ಲೆಕ್ಕಿಸದೆ ಅತಿ ವೇಗವಾಗಿ ಟ್ರ್ಯಾಕ್ಟರ್ ಚಲಾಯಿಸಿದ ಪರಿಣಾಮ ಟ್ರ್ಯಾಕ್ಟರ್ ನಿಯಂತ್ರಣ ತಪ್ಪಿ ಟ್ರ್ಯಾಕ್ಟರ್ ಪಲ್ಟಿ. ಕೆಲ ಗಂಟೆಗಳ ಕಾಲ ಜತ್ತ ಜಾಂಬೋಟೆ ರಸ್ತೆ ಟ್ರಾಫಿಕ್ ಜಾಮ್ ಆದ ದೃಶ್ಯ ಕಂಡುಬಂತು. ಅದೃಷ್ಟವಶಾತ್ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ದಿನಾಲು ಜನಸಾಂದ್ರತೆ ಇಂದು ಕೂಡ ಸ್ಥಳವಾಗಿದ್ದು, ಈ ಸಮಯದಲ್ಲಿ ಅದೃಷ್ಟ ಜನ ಯಾರೂ ಇರದ ಕಾರಣ ಯಾವುದೇ ಅನಾಹುತ ಸಂಭವಿಸದೆ ಪ್ರಾಣಹಾನಿಯಾಗಿಲ್ಲ. ಈ ಘಟನೆಯ ದೃಶ್ಯಾವಳಿ ಸಿಸಿಟಿವಿ ಫುಟೇಜ್ನಲ್ಲಿ ಲಭ್ಯವಾಗಿದೆ. ಈ ಘಟನೆ ಹಾರೋಗೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಪಿನ್ ಮುರಿತ, ಈಸ ಮುರಿತ.
ಪಿನ್ ಪೈಲಾನ ಮುರಿದೈತು ಅದ.
ಆಡಿ ಆಡಿ.
ಅವ್ರ ತೆಗದಾರ ಆಗ.
ಆ ಡಬ್ಬಿ ಆ ಕಡೆ ಹೋಗ್ಬೇಕ.
ಡಬ್ಬಿ ಕಡೆ ಒತ್ತಾರ ಗೊತ್ತಿಲ್ಲ.
ಇದನ್ನ ಒಯ್ಯಾತಾರ ಕರೆ ಮಂಜ ಆ ಕಡೆ ಮುಂದ್ ತೆಗ್ಸವ್ರೆ ಹಂಗೆ ಉಲ್ಟಾ ಕಡೆ.